Hi viewers, welcome to Amritha's world. ನಾನಿವತ್ತು ಸಂಜೆ ಚಹಾ ಜೊತೆ ತಿನ್ನಲಿಕ್ಕಿರುವಂತಹ ಒಂದು ವಡೆಯನ್ನು ಪರಿಚಯ ಮಾಡ್ತಾ ಇದ್ದೇನೆ. ಇದಕ್ಕೆ ಉದ್ದಿನಬೇಳೆ ನಾವು ಸೇರಿಸುವುದಿಲ್ಲ. ತುಂಬ ಸುಲಭವಾಗಿ ನಮಗೆ ಮಾಡಲಿಕ್ಕೆ ಸಾಧ್ಯವಾಗುವಂತಹ ಒಂದು ವಡೆಯನ್ನು ಪರಿಚಯ ಮಾಡ್ತಾ ಇದ್ದೇನೆ. ಇದಕ್ಕೆ ನಮಗೆ ಬೇಕಾಗಿರೋ ಸಾಮಾನು ಸ್ವಲ್ಪ ಶುಂಠಿ, ಒಂದು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಚಿಕ್ಕದಾಗಿ ಹೆಚ್ಚಿ ಇಟ್ಟುಕೊಳ್ಳುವ. ನಂತರ ಒಂದು ಪಾತ್ರೆ ಒಲೆಯಲ್ಲಿಟ್ಟು ನಾನಿಲ್ಲಿ ಒಂದೆರಡು ಗ್ಲಾಸಿನಷ್ಟು ನೀರನ್ನು ಸೇರಿಸಿದ್ದೇನೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಡುವ. ಬಳಿಕ ನಾವು ಚಾಪ್ ಮಾಡಿ ಇಟ್ಟಿರುವಂತಹ ಕೊತ್ತಂಬರಿ ಎಲೆ, ಶುಂಠಿ ಮತ್ತು ಮೆಣಸಿನ ಹಸಿಮೆಣಸನ್ನು ಹಾಕಿದ್ದೇನೆ. ನಂತರ ಒಂದು ಸ್ವಲ್ಪ ಕೆಂಪು ಮೆಣಸಿನ ಹುಡಿ ಕೂಡ ಸೇರಿಸಿದ್ದೇನೆ. ಬಳಿಕ ಒಂದೂವರೆ ಕಪ್ಪಿನಷ್ಟು ಸಜ್ಜಿಗೆಯನ್ನು ಸೇರಿಸಿ, ರವೆ ಸಜ್ಜಿಗೆಯನ್ನು ಸೇರಿಸಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಕೊಡುವ. ಚೆನ್ನಾಗಿ ಬೇಯಬೇಕು. ಅದೇ ರೀತಿ ನೀರಿನ ಪಸೆ ಆರಿ ಗಟ್ಟಿಯಾಗುವವರೆಗೆ, ಈಗ ಚಪಾತಿಗೆಲ್ಲ ನಾವು ಹಿಟ್ಟು ಕಲಿಸ್ತೇವಲ್ಲ, ಆ ರೀತಿ ಗಟ್ಟಿಯಾಗುವವರೆಗೆ ಕದಡಿ ಕೊಡಬೇಕು. ಬಳಿಕ ಸ್ವಲ್ಪ ತುಪ್ಪವನ್ನು ಇಲ್ಲಿ ಸೇರಿಸಿದ್ದೇನೆ. ತುಪ್ಪ ಇಲ್ಲದಿದ್ದರೆ ಎಣ್ಣೆ ಕೂಡ ಆಗ್ಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಾವು ಚಪಾತಿಗೆ ಯಾವ ರೀತಿ ಮಿಕ್ಸ್ ಮಾಡಿ ಬಾಲ್ಸ್ ಮಾಡ್ತೇವೋ ಅದೇ ರೀತಿ ಮಿಕ್ಸ್ ಮಾಡಿ ಕೊಡಬೇಕು. ಚೆನ್ನಾಗಿ ನಮ್ಮ ಕೈಯಿಂದಲೇ ಮಿಕ್ಸ್ ಮಾಡುವುದು ಒಳ್ಳೆಯದು. ಒಳ್ಳೆ ಹದ ಬರೋವರೆಗೆ ಕೈಯಿಂದಲೇ ಮಿಕ್ಸ್ ಮಾಡಿ ಇಡಬೇಕು. ಬಳಿಕ ಅದನ್ನು ಈ ರೀತಿ ಉಂಡೆಗಳಾಗಿ ಮಾಡಬೇಕು. ನೋಡಿ, ನಾನಿಲ್ಲಿ ತೂತಿನ ವಡೆ ಮಾಡ್ತಾಯಿದ್ದೇನೆ. ಅದಕ್ಕೆ ಬೇಕಾಗಿ ಇದನ್ನು ಸ್ವಲ್ಪ ಉಂಡೆ ಮಾಡಿ ಇಟ್ಟದನ್ನು ಸ್ವಲ್ಪ ಪ್ರೆಸ್ ಮಾಡಿ ಕೊಡಬೇಕು. ಅದರ ಸೈಡ್ ಒಡೆಯದ ಹಾಗೆ ನೋಡಿಕೊಳ್ಬೇಕು. ನಂತರ ಈ ರೀತಿ ಮಧ್ಯದಿಂದ ತೂತು ಮಾಡಿ ಅದರ ಹಿಂದಿನ ಬದಿಯಿಂದಲೂ ಕೂಡ ಇದೇ ರೀತಿ ತೂತು ಮಾಡಿ ಇಡುವ. ಇದೇ ರೀತಿ ಎಲ್ಲ ಉಂಡೆಗಳನ್ನು ಕೂಡ ಮಾ ಇದೇ ರೀತಿ ಮಾಡಿ ಇಡುವ. ನೀವು ಮೊದಲ ಬಾರಿಗೆ ನನ್ನ ಈ Amritha's world ಎನ್ನುವ ಚಾನೆಲ್ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಗನೆ ಸಿಗ್ತದೆ. ಈ ವಿಡಿಯೋ ಲೈಕ್ ಮಾಡಲಿಕ್ಕೂ ನಿಮ್ಮವರಿಗೆಲ್ಲ ಶೇರ್ ಮಾಡಿಕೊಡಲಿಕ್ಕೂ ಮರಿಬೇಡಿ. ಈಗ ನೋಡಿ, ಎಲ್ಲ ಉಂಡೆಗಳನ್ನು ಈ ರೀತಿ ಮಾಡಿ ಇಟ್ಟಿದ್ದೇನೆ. ಇನ್ನು ಬಣಲೆಯಲ್ಲಿ ಎಣ್ಣೆ ತಗೊಂಡು ಅದು ಬಿಸಿ ಆದಮೇಲೆ ನಮಗೆ ಒಂದೊಂದೇ ಹಾಕಿ ಕೊಡುವ. ತುಂಬ ಹೈ ಫ್ಲೇಮಲ್ಲೇ ಇಟ್ಟುಕೊಂಡು ನಮಗೆ ಇದನ್ನು ಫ್ರೈ ಮಾಡಿ ತೆಗಿಬೇಕು. ಯಾಕಂದರೆ ಇದು ಒಂದು ಸರಿ ಬೆಂದಂತಹ ಐಟಮ್, ಆದ ಕಾರಣ ಅದನ್ನು ಸ್ಲೋ ಫ್ಲೇಮಲ್ಲಿ ಹಾಕಿ ತುಂಬ ಹೊತ್ತಿಟ್ಟುಕೊಂಡು ಕಾಯಿಸಿ ತೆಗುವ ತೆಗೆಯುವ ಅಗತ್ಯ ಇಲ್ಲ. ಬದಲಾಗಿ ಹೈ ಫ್ಲೇಮಲ್ಲೇ ಹಾಕಿ ಒಂದು ಸೈಡ್ ಫ್ರೈ ಆದಮೇಲೆ ಇನ್ನೊಂದು ಸೈಡು ಕೂಡ ತಿರುಗಿಸಿ ಹಾಕಿ ಫ್ರೈ ಮಾಡಿ ತೆಗಿಬೋದು. ನಮಗೆ ತುಂಬ ಎರಡು ಮೂರು ನಾಲ್ಕೆಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡಿ ತೆಗಿಲಿಕ್ಕೆ ಸಾಧ್ಯ. ತುಂಬ ಟೇಸ್ಟಿಯಾಗಿರ್ತದೆ. ಸಂಜೆ ಚಾಯ ಜೊತೆ ನಮಗೆ ತಿನ್ನಬಹುದು. ನೀವೆಲ್ಲರೂ ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. Thank you for watching.